ಅವರಿಗೆ ವಿನಂತಿಸಿಕೊಡುವುದೇನೆಂದರೆ ಇಲ್ಕಲ್ ನಗರದ ಮುಸ್ಲಿಂ ಬಾಂಧವ ಪರವಾಗಿ ನಮ್ಮ ಮಹಿಳಾ ಒಂದು ಒಕ್ಕೂಟವು ಇಂದು ಸರ್ಕಾರಕ್ಕೆ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದೆ ಆ ಮನವಿ ಪತ್ರವನ್ನು ಪೂಜೆ ಕೊಡಲಾಗ್ತಾ ಇದೆ ಸರ್ಕಾರಕ್ಕೆ ಕಲಿಸೋದನ್ನು ತಮ್ಮಲ್ಲಿ ವಿನಂತಿಸ್ತಾ ಇದೆ ಇಂದಿನ ವಿಷಯ ಮುಸ್ಲಿಂ ಸಮುದಾಯದ ಮಹಿಳೆಯರ ಬಗ್ಗೆ ಹಗುರವಾಗಿ ಮತ್ತು ಅವಹೇಳನವಾಗಿ ಮಾತನಾಡಿದ ಕಲ್ಲಡ್ಕ ಪ್ರಭಾಕರ್ ಭಟ್ ಎಂದು ಗಡಿಪಾರು ಮಾಡುವ ಕುರಿತು ಮಾನ್ಯರೇ ಶ್ರೀರಂಗಪಟ್ಟದ ಹನುಮ ಜಯಂತಿಯ ಯಾತ್ರೆಯ ಸಂದರ್ಭದಲ್ಲಿ ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಕಲ್ಲಡ್ಕ ಪ್ರಭಾಟ್ ಭಟ್ ಎಂಬಾದನ್ನು ಮುಸ್ಲಿಂ ಮಹಿಳೆಯರಿಗೆ ಅಸಂವಿಧಾನಿಕವಾಗಿ ಹಾಗೂ ಹಗುರವಾಗಿ ಅಸ್ಥಿ ಅವಹೇಳನಕಾರಿ ಮಾತುಗಳನ್ನಿಡುವುದು ಇಡೀ ಮುಸ್ಲಿಂ ಜನಾಂಗಕ್ಕೆ ಹೋವನ್ನುಂಟು ಮಾಡಿದೆ ಈಗಲ್ ತಾಲೂಕಿನ ಸಮಸ್ತ ಜನತೆಗೆ ಇದನ್ನು ತೀವ್ರವಾಗಿ ಖಂಡಿಸುತ್ತಿದ್ದಾರೆ ಪ್ರತಿ ಬಾರಿ ಮುಸ್ ಮುಸ್ಲಿಂ ಸಮುದಾಯವನ್ನು ಗುರಿ ಗುರಿಯಾಗಿಸಿಕೊಂಡು ಸಮುದಾಯದ ಜನತೆಗೆ ಮಹಿಳೆಯರ ವಿರುದ್ಧ ಪ್ರಚೋದನಕಾರಿ ಹೇಳಿಕೆಗಳನ್ನು ಕೊಡುತ್ತಿರುವ ಈ ಕಲ್ಲಡಕ ಪ್ರಭಾಕರ್ ಭಟ್ನನ್ನು ಈವರೆಗೆ ಬಂಧಿಸದೇ ಇರುವುದು ಪರ್ಯಾಸ ವಿಶೇಷವಾಗಿ ಅಲ್ಪಸಂಖ್ಯಾತ ಮುಸ್ಲಿಂ ಮಹಿಳೆಯ ಹಿಂದುಳಿದ ಮಹಿಳೆಯರ ಪರವಾಗಿ ಸಹಾನುಭೂತಿ ತೋರಿಸಿದ ರಾಜ್ಯ ಸರ್ಕಾರ ಇಂದು ಕೇವಲ ಮೂಕ ಪ್ರೇಕ್ಷಕವಾಗಿದೆ ಅವೇರಣಕ್ಕಾಗಿ ಮಾತನಾಡಿದ ಕಲ್ ಕಲ್ಲದ ಪ್ರಭಾಕರ್ ಭಟ್ ಈ ಹಿಂದೆ ಎಷ್ಟೋ ಬಾರಿ ಹಿಂದೂ ಮಹಿಳೆಯರಿಗೂ ಅವಮಾನ ಮಾಡಿದ್ದಾರೆ ಮುಸ್ಲಿಂ ಹುಡುಗರು ಸೇಂಟು ಹಾಕಿಕೊಂಡರೆ ಹಿಂದೂ ಅವರ ಹಿಂದೆ ಓಡಿ ಹೋಗುತ್ತಾರೆ ಅನ್ನುವ ಅಸಭ್ಯ ಹೇಳಿಕೆ ನೀಡಿದ್ದಾರೆ ಇನ್ನು ಕ್ರಿಶ್ಚಿಯನ್ ಮಹಿಳೆಯರಿಗೂ ಅವಮಾನಿಸಿದ್ದಾರೆ ಅವರ ಸೇವೆಗಳನ್ನು ಕುರಿತು ವ್ಯಂಗ್ಯವಾಗಿ ಮಾತನಾಡಿದ್ದಾರೆ ಸ್ತ್ರೀ ವಿರೋಧಿಯಾಗಿರುವ ಈ ವ್ಯಕ್ತಿಗೆ ವ್ಯಕ್ತಿಯು ಇಡೀ ಮಹಿಳೆಯ ಮಹಿಳಾ ಸಮುದಾಯವನ್ನು ಅವಮಾನಿಸಿದ್ದಾನೆ ಮಸೀದಿ ದರ್ಶನಕ್ಕೆ ಹೋದ ಸಹಧರ್ಮೀಯ ಮಹಿಳೆಯರಿಗೂ ಅಶೀಲವಾದ ಮಾತುಗಳನ್ನು ಆಡಿದ್ದಾನೆ ಇವರದು ಚುನಾವಣೆ ದಿನಗಳು ಹತ್ತಿರ ಬರುತ್ತಿದ್ದಂತೆ ಕೋಮು ಬೀಜ ಬಿತ್ತುವ ಹುಣ್ಣಾರಾಗಿದ್ದಾನೆ ಇಂಥವರ ಕೊಳಕು ಮಾತುಗಳನ್ನು ಮಾತುಗಳು ಆ ವ್ಯಕ್ತಿಯ ಸಂಸ್ಕಾರವನ್ನು ಸೂಚಿಸುತ್ತವೆ ಮುಸ್ಲಿಂ ಮಹಿಳೆಯರಿಗೆ ಯಾರೂ ದಾರಿ ತೋರಿಸುವ ಅವಶ್ಯಕತೆ ಇಲ್ಲ ಹದಿನಾಲ್ಕು ನೂರು ವರ್ಷಗಳ ಹಿಂದೆಯೇ ಮಹಿಳೆಯರ ಸ್ಥಾನಮಾನ ಹಾಗೂ ಹಕ್ಕುಗಳನ್ನು ಇಸ್ಲಾಂ ಧರ್ಮ ಎತ್ತಿ ತೋರಿಸಿದೆ ಸರ್ಕಾರದ ಇಂತಹ ಅನ ಅಯೋಗ್ಯ ನಾಗರಿಕ ಕಲ್ಲಡಕ ಪ್ರಭಾಕರ್ ಭಟ್ನ ವಿರುದ್ಧ ಜಾಮೀನು ರೈಹರಿಸ ಕೇಸು ದಾಖಲಿ ದಾಖಲಿಸಿ ಗಡಿಫಾರು ಮಾಡಬೇಕು ಈ ಹಿಂದೆ ಹಿಂದೆಂದೂ ಈ ರೀತಿ ಈತ ಹೇಳಿಕೆಗಳಿಂದ ಅವನ ಮೇಲೆ ಹಲವಾರು ಕೇಸುಗಳು ದಾಖಲಾಗಿದ್ದರೂ ಈತ ಬುದ್ಧಿ ಕಲಿಸಿರುವುದಿಲ್ಲ ಈತನ ಈ ಕೃತ್ಯಗಳಿಗೆ ಒಣನ್ನು ರೌಡಿ ಶೀಟ್ ಶೀಟರ್ ಎಂದು ಪರಿಗಣಿಸಿ ಐ ಪಿ ಸಿ ಏಯ್ಟೀನ್ ಸಿಕ್ಸ್ಟಿ ತ್ರೀ ಫಿಫ್ಟಿ ಫೋರ್ ಟೂ ನೈಂಟಿ ಫೋರ್ ಫೈವ್ ಫೈ ಫೈವ್ ಫೈ ಝೀರೋ ನೈನ್ ಫೈವ್ ಜೀರೋ ಸಿಕ್ಸ್ ಫಿಫ್ಟೀನ್ ಫಿಫ್ಟೀನ್ ಒನ್ ಫಿಫ್ಟಿ ತ್ರೀ ಎ ಟೂ ನೈಂಟಿ ಫೈವ್ ಟೂ ನೈಂಟಿ ಫೈವ್ ಎ ಟು ನೈಂಟಿ ಏಟ್ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ಮಹಿಳೆಯರಿಗೆ ಮತ್ತು ಸಾರ್ವಜನಿಕರಿಗೆ ರಕ್ಷಣೆ ಕೊಡಬೇಕು ಹಾಗೂ ಈ ನೀಚ ವ್ಯಕ್ತಿ ಇನ್ನು ಮುಂದೆ